ಪ್ರತಾಪ್ ಸಿಂಹನ್ಗೆ, ಪ್ರತಾಪ್ ಸಿಂಹನ್ಗೆ, ನಮ್ಮ ನಡಿಗೆ, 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 ಸಿದ್ದರಾಮಯ್ಯವರ ನಡಿಗೆ, ಸಿದ್ದರಾಮಯ್ಯವರ ನಡಿಗೆ, ಸಿದ್ದರಾಮಯ್ಯವರ ನಡಿಗೆ, ಮಹಾದೇವಪ್ಪ ಅವರ ನಡಿಗೆ, ಮಹಾದೇವಪ್ಪ ಅವರ ನಡಿಗೆ.
ನೋಡಿ ಸ್ವಾಮಿ, ಬಾಬು ಈ ಕಡೆ ಬನ್ನಿ ಸರ್. ನಮ್ಮ ನಡಿಗೆ ಸೌಹಾರ್ದತೆಯ ಕಡೆಗೆ ಹೋಗ್ತಾ ಇದ್ದೀವಿ.
ಯಾವ ಸೌಹಾರ್ದತೆನೂ ಇಲ್ಲ, ಏನೂ ಇಲ್ಲ.
ನಾವು ಯಾಕೆ ನೀವು ಹಸಿ ಬರ್ತೀರಾ ಹೇಳಿ?
ಸಾರ್ವಜನಿಕರು
ನಮ್ಮ ನಡಿಗೆ ಸೌಹಾರ್ದತೆಯ ಕಡೆಗೆ, ನಮ್ಮ ನಡಿಗೆ ಸೌಹಾರ್ದತೆಯ ಕಡೆಗೆ.
ನಿಮಗೆ ರೆಡಿ ಇಲ್ಲ, ನಾವು ನಿಮ್ ಜೊತೆ ಮಾತಾಡಕ್ ದಯವಿಟ್ಟು ನಡ್ರಿ.
ಇಲ್ಲಿ ಗ್ಯಾದರ್ ಆಗಕ್ಕೆ ಅವಕಾಶ ಇಲ್ಲ. ಸರಿನಾ?
ನಿಮ್ ಜೊತೆ ಮಾತಾಡಲ್ಲ ನಾವು. ದಯಮಾಡಿ ರಿಕ್ವೆಸ್ಟ್ ಮಾಡ್ತಾ ಇದೀವಿ, ನೀವು ಹೊರಡಿ ಇಲ್ಲಿಂದ.
ಈಗ ನಮ್ಮ ಪಾಯಿಂಟ್ ಸಿಂಪಲ್, ನಾವೇನು ಹೇಳ್ತಾ ಇದೀವಿ, ಇಲ್ಲಿ ಯಾರಿಗೂ ಗ್ಯಾದರ್ ಆಗಕ್ಕೆ ಅವಕಾಶ ಇಲ್ಲ.
ಸರ್, ನಾವು ಈಗ ಶಾಂತಿಯ ನಮ್ಮ ಕಡೆ ಶಾಂತಿ ನಮ್ಗೆ ನಾವು
ಏನು ಅವಕಾಶ? ಎರಡೇ ಪಾಯಿಂಟ್ ನಾವು ಹೇಳೋದು.
ಅವಕಾಶ ಇದೆ ಸರ್. ನೋಡಿ, ಆ ಬೇರೆ ಪ್ಲೇಸಸ್ ಇಲ್ವಾ?
ಎಲ್ಲೂ ಇಲ್ಲ, ಈ ಸರೌಂಡಿಂಗ್ ಎಲ್ಲೂ ಇಲ್ಲ.
ಅಲ್ಲ ಸರ್, ನಾವು ಕೇಳ್ತಾ ಇರೋದು
ಈ ಸರೌಂಡಿಂಗ್ ಅಲ್ಲಿ ಇಲ್ಲ, ಈ ಸರೌಂಡಿಂಗ್ ಅಲ್ಲಿ ಇಲ್ಲ.
ಪರ್ಮಿಷನ್ ಇಲ್ಲ ಅಂತ ಹೇಳಿರೋದು ನಾವು.
ನಾವು ಅಲ್ಲಿ ಹೋಗಲ್ಲ ಸರ್, ನಾವಲ್ಲಿ ಹೋಗಲ್ಲ
ಪರ್ಮಿಷನ್ ಇಲ್ಲ, ನೀವು ಬರಂಗಿಲ್ಲ ಇಲ್ಲಿಗೆ.
ಬೇರೆ ಕಡೆ ಬಂದ್ಬಿಡಿ ನೋಡಿ.
ಸರ್. ನಮ್ಮ ನಡಿಗೆ ಸೌಹಾರ್ದತೆಯ ಕಡೆಗೆ ನಾವು ಕೇಳ್ತಾ ಇರೋದು ಸರ್.
ಇಲ್ಲ, ನೀವು ಸೌಹಾರ್ದತೆನೂ ಇಲ್ಲ, ಏನೂ ಇಲ್ಲ, ಏನೂ
ಪ್ಲೀಸ್ ಒಂದು ಮಾತಾಡ್ತಾರೆ, 5 ನಿಮಿಷ ಮಾತಾಡೋಕೆ
ಒಂದ್ ನಿಮಿಷ ಕೇಳಿಲಿ, ಒಂದ್ ನಿಮಿಷ.
ಇಲ್ಲ. ನೀವು ನಿಮ್ ಜೊತೆ ಮಾತಾಡಕ್ ನಾವು ರೆಡಿ ಇಲ್ಲ.
ಮಾತಾಡಕ್ಕೂ ಮುಂಚೆ ನಾವು ಪ್ರಿವೆಂಟಿವ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ನಾ ಎರಡೇ ಮಾತು ಹೇಳ್ತಾ ಇದ್ದೀನಿ,
ಸರ್.
ಏ ವ್ಯಾನ್ ತಗೊಬರ್ರಿ, ತಗೊಬನ್ನಿ, ಖಾಲಿ ವ್ಯಾನ್ ತಗೊಬನ್ನಿ.
ಹೋಗ್ತೀರಾ ಪ್ರಿವೆಂಟಿವ್ ಮಾಡ್ಲಾ? ಇದಕ್ಕೆ ಅವಕಾಶನೇ ಇಲ್ಲ ಅಂತ ಹೇಳ್ತಾ ಇದ್ದೀನಿ ನಾನು.
ಸರ್, ನಮ್ಮ ನಡಿಗೆ ಸೌಹಾರ್ದತೆಯ ಕಡೆಗೆ ಅವಕಾಶ ಇಲ್ವಾ?
ಇದಕ್ಕೆ ಅವಕಾಶನೇ ಇಲ್ಲ ಅಂತಾನೆ ಹೇಳ್ತಾ ಇದ್ದೀನಿ. ಇದಕ್ಕೆ ಅವಕಾಶ ಇಲ್ಲ, ಪರ್ಮಿಷನ್ ಆಗಿದ್ಯಾ?
ಆಯ್ತು, ಹೋಗ್ತೀವಿ ಬಿಡಿ. ಈಗ ಆ ಕಡೆ ಹೋಗ್ತೀವಿ ಬಿಡಿ.
ಒಂದ್ ನಿಮಿಷ, ಪರ್ಮಿಷನ್ ಪರ್ಮಿಷನ್ ಯಾರ ಕಡೆ?
ಆಯ್ತಲ್ಲ ಬಿಡಿ ಸರ್, ಒಳಗಡೆ ನಾವು ಹಾಕೋದು ಬಿಡಿ ಸರ್.
ಬೇಡ ಬೇಡ, ಇಲ್ಲ, ನಾವು ಇಲ್ಲಿಂದ ಕೊಡಲ್ಲ, ಕೊಡಲ್ಲ.
ಸರ್, ನಾವು ಕೊಡ್ತಾ
ನಿಮ್ಗೆ ವಾದ ಮಾಡಕ್ ನಾವು ರೆಡಿ ಇಲ್ಲ ಅಂತ ನಾವ್ ಹೇಳಿ ಹೇಳಿದೀವಿ, ಪರ್ಮಿಷನ್ ಕೊಡಲ್ಲ ಅಂತ.
ಅವ್ರಿಗಿಲ್ಲಿ ಸೇರಕ್ಕೆ ಅವಕಾಶ ಇಲ್ಲ, ಯಾರಿಗೂ ಅವಕಾಶ ಇಲ್ಲ, ಇಲ್ಲ, ಅವ್ರಿಗಿಲ್ಲ, ಇಬ್ರಿಗೂ ಪರ್ಮಿಷನ್ ಇಲ್ಲ.
ಮತ್ತೆ ಯಾಕೆ ನಾವು ನಮ್ಮ ವಾದ?
ಬಂದ್ಬಿಡಿ
ನಿಮ್ಗೆ ನಾವು ವಾದ ಮಾಡಕ್ ರೆಡಿ ಇಲ್ಲ. ನೀವು ಪ್ರಿವೆಂಟಿವ್ ಅರೆಸ್ಟ್ ಆಗಿಲ್ಲ. ಹೊರಡ್ಬೇಕು. ನಾನು ಈಗಲೇ ಹೇಳ್ತಾ ಇದ್ದೀನಿ, ಹೊರಡಿ, ದಯವಿಟ್ಟು ಹೊರಡಿ, ಹೊರಡಬೇಕು. ಇಲ್ಲ. ಅಲ್ಲಿ ಗಾಡಿ ಹತ್ರ ಬಾ ಒಂದು. ನಮ್ಮ ಪೊಲೀಸ್ ಗಾಡಿ ಕರ್ಸಪ್ಪ ಖಾಲಿದು.